ಎಲ್ಲಿ ನೋಡಿದ್ರು ಟಾಕ್ಸಿಕ್ ಟಾಕ್ಸಿಕ್ ಟಾಕ್ಸಿಕ್. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಟಾಕ್ಸಿಕ್ ಸ್ಮಾಲ್ ಟೀಸರ್ ಬಿಟ್ಟರು ಅದರ ಹವಾ ಬೇರೆ ಲೆವೆಲ್ನಲ್ಲಿ ಇರುತ್ತದೆ ಅಂತ. ನಾನು ಹೇಳಿದ ಹಾಗೆ ಆಗಿದೆ. ಈಗ ಮುಂದೆ ಮಾತಾಡ್ತೀನಿ ಅದ್ರ ಬಗ್ಗೆ. ಹಾಯ್ ಗೈಸ್, ಸಿನಿಮಾ ಕತೆ ನನ್ನ ಜೊತೆಗೆ ಸ್ವಾಗತ. ನಾವು ಮಾಡೋ ಕಂಟೆಂಟ್ಗಳು ನಿಮಗೆ ಇಷ್ಟವಾದರೆ ಮಾತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ, ಈ ವಾರ ಸಾಕಷ್ಟು ಅಪ್ಡೇಟ್ಗಳು ಇದೆ, ಒಂದೊಂದಾಗಿ ನೋಡ್ಕೊಂಡು ಬರೋಣ. ನ್ಯೂ ಅನೌನ್ಸ್ಮೆಂಟ್, ಕೊನೆಗೂ ನಾವು ಕಾಯುತ್ತಿರುವ ಟಾಕ್ಸಿಕ್ ಸಿನಿಮಾದ ಇಂಟ್ರೊಡ್ಯೂಸಿಂಗ್ ರಾಯ ಟೀಸರ್ ರಿಲೀಸ್ ಮಾಡಿದ್ದಾರೆ. ಒಬ್ಬ ಲಾರಿ ಡ್ರೈವರ್ನ ಮಗ, ಮಿಡಲ್ ಕ್ಲಾಸ್ ಹುಡುಗ ಯಾವ ರೀತಿಯ ಸಾಧನೆ ಮಾಡಬಹುದು ಎಂದು ಇಡೀ ಇಂಡಿಯಾಗೆ ತೋರಿಸಿಕೊಟ್ರು. ನಮ್ಮ ಕನ್ನಡ ಹುಡುಗನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಯ ಟೀಸರ್ಗೆ ಬರೋದಾದ್ರೆ, ಸ್ಮಶಾನದಲ್ಲಿ ಮೌನ ಮತ್ತು ವಿನಾಶಕಾರಿ ಆರಂಭ. ಟಾಕ್ಸಿಕ್ ಚಿತ್ರದ ಟೀಸರ್ ಆಳವಾದ ಮತ್ತು ತಣ್ಣನೆಯ ದೃಶ್ಯದೊಂದಿಗೆ ಪ್ರಾರಂಭವಾಗುತ್ತದೆ. ಸ್ಮಶಾನದಲ್ಲಿ ನಡೆಯುತ್ತಿರುವ ಅಂತ್ಯಕ್ರಿಯೆ. ಭವ್ಯವಾದ ವಿಂಟೇಜ್ ಕಾರು ಪ್ರವೇಶಿಸಿದಾಗ ಸ್ಮಶಾನದಲ್ಲಿ ಮೌನ ಛಿದ್ರವಾಗುತ್ತದೆ. ಈ ದೃಶ್ಯದವು ಚಿತ್ರದ ಟೈಟಲ್ ಟಾಕ್ಸಿಕ್ ಅನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸುತ್ತದೆ. ಆ ಕಾರ್ ಸೀನ್ಸ್ ಒಂದಿರುವುದರಿಂದ ಜನ ಇಷ್ಟೆಲ್ಲ ಮಾತಾಡ್ತಾ ಇದ್ದಾರೆ, ಇಷ್ಟೆಲ್ಲ ಮೀಮ್ಸ್ ಆಗ್ತಿರೋದು. ಆ ಕಾರ್ ಸೀನ್ಸ್ ಇರಲಿಲ್ಲ ಅಂದಿದ್ರೆ ನಾರ್ಮಲ್ ಟೀಸರ್ ಅಂತ ನೋಡ್ಕೊಂಡು ಲೈಕ್ ಮಾಡ್ಕೊಂಡು ಆರಾಮಾಗಿ ಇರ್ತಿದ್ರು, ಇಷ್ಟು ತಲೆ ಕೆಡಿಸಿಕೊಳ್ಳುತ್ತಿರ್ಲಿಲ್ಲ ಅನ್ಸುತ್ತೆ ಅಲ್ವಾ? ಆದ್ರೂ ಆ ಕಾರ್ ಸೀನ್ ಮಾತ್ರ ನೆಕ್ಸ್ಟ್ ಲೆವೆಲ್ನಲ್ಲಿ ಇತ್ತು ಬಿಡಿ. ನ್ಯೂ ಅಪ್ಡೇಟ್, ಅಪ್ಡೇಟ್ 1, ಸಪ್ತಸಾಗರದ ಆಚೆಯೆಲ್ಲೋ ಸೈಡ್ ಎ ಮತ್ತು ಸೈಡ್ ಬಿ ರಿಲೀಸ್ ಆದ ನಂತರ ಕಣ್ಮರೆಯಾಗಿರುವ ನಟ ರಕ್ಷಿತ್ ಶೆಟ್ಟಿ ಅವರು ತಮ್ಮ ಮುಂದಿನ ಬಹುನಿರೀಕ್ಷಿತ ರಿಚರ್ಡ್ ಆಂಟೋನಿ ಚಿತ್ರೀಕರಣವನ್ನು ಯಾವಾಗ ಪ್ರಾರಂಭಿಸುತ್ತಾರೆ ಎಂದು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಈ ಬೆನ್ನಲ್ಲೇ ಹೊಸ ಮತ್ತು ಕುತೂಹಲಕಾರಿ ಪಾತ್ರದಲ್ಲಿ ನಟ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಸುದ್ದಿಗಳು ಚಂದನವನದ ಅಂಗಳದಲ್ಲಿ ಹರಿದಾಡುತ್ತಿದೆ. ಸ್ಪರ್ಶ್ ಮಸಾಲಾ ಬ್ರ್ಯಾಂಡ್ನ ಸ್ಥಾಪಕರಾಗಿ ಯಶಸ್ವಿಯಾದ ಮಾಜಿ ಸೈನಿಕ ಶಿವಕುಮಾರಯ್ಯ ಪ್ರೇರಿತ ಬಯೋಪಿಕ್ಗಾಗಿ ರಕ್ಷಿತ್ ಅವರನ್ನು ಸಂಪರ್ಕಿಸಲಾಗಿದೆ ಎಂದು ಮೂಲಗಳು ತಿಳಿಸಿವೆ. ಇನ್ನೂ ಅಧಿಕೃತವಾಗಿ ದೃಢೀಕರಣಗೊಂಡಿಲ್ಲ. ಈ ಮಾತುಕತೆ ಈಗಾಗಲೇ ಉದ್ಯಮದ ಒಳಗಿನವರ ಗಮನ ಸೆಳೆದಿದೆ. ಶಿವಕುಮಾರಯ್ಯ ಕಾರ್ಗಿಲ್ ಯುದ್ಧದಲ್ಲಿ ಸೇವೆ ಸಲ್ಲಿಸಿದರು, ನಂತರ ನಾಗರಿಕ ಜೀವನಕ್ಕೆ ಮರಳಿದರು, ಉದ್ಯಮಿಯಾಗಿ ಕಷ್ಟಪಟ್ಟರು ಮತ್ತು ಅಂತಿಮವಾಗಿ ಹಲವಾರು ಕೋಟಿಗಳ ಮೌಲ್ಯ ವ್ಯವಹಾರವನ್ನು ಕಟ್ಟುವಲ್ಲಿ ಯಶಸ್ವಿಯಾದರು ಎಂದು ಹೇಳಲಾಗುತ್ತಿದೆ. ಈ ಚಿತ್ರವು ಅವರ ಶಿಸ್ತು, ನಷ್ಟ, ಮಹತ್ವಾಕಾಂಕ್ಷೆ ಮತ್ತು ವೈಯಕ್ತಿಕ ಬೆಳವಣಿಗೆಯಿಂದ ಗುರುತಿಸಲ್ಪಟ್ಟ ಪ್ರಯಾಣವನ್ನು ಮತ್ತು ಮಿಲಿಟರಿಯಲ್ಲಿನ ಜೀವನವನ್ನ ತೆರೆ ಮೇಲೆ ತರಲಿದೆ. ಕೊನೆಯದಾಗಿ ರಕ್ಷಿತ್ ಶೆಟ್ಟಿ ಅವರೇ, ನೀವು ಬಯೋಪಿಕ್ ಆದರೂ ಮಾಡಿ, ರಿಚರ್ಡ್ ಆಂಟೋನಿ ಆದರೂ ಮಾಡಿ, ಜನ ನಿಮ್ಮನ್ನು ಮರೆಯುವಷ್ಟರಲ್ಲಿ ಏನಾದ್ರು ಒಂದು ಅಪ್ಡೇಟ್ ಕೊಡಿ. ಅಪ್ಡೇಟ್ 2, ಜನ್ನಾಯಗನ್ ಇದೇ ಚಿತ್ರ ಜನವರಿ 9ರಂದು ಸಿನಿಮಾ ಅದ್ದೂರಿಯಾಗಿ ವಿಶ್ವಾದ್ಯಂತ ರಿಲೀಸ್ ಆಗಬೇಕಿತ್ತು. ಚಿತ್ರ ಬಿಡುಗಡೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ಸೆನ್ಸಾರ್ ಬೋರ್ಡ್ ಹಾಗೂ ಈ ಸಿನಿಮಾದ ನಡುವಿನ ಗೊಂದಲ ಮುಂದುವರೆದಿದ್ದು, ಅಂದುಕೊಂಡ ದಿನವೇ ರಿಲೀಸ್ ಆಗಲಿಲ್ಲ. ಜನ್ನಾಯಗನ್ ತಂಡ ಮೊದಲ ಬಾರಿ ಸೆನ್ಸಾರ್ಗೆ ಸಿನಿಮಾವನ್ನು ತೋರಿಸಿದ ಬಳಿಕ ಕೆಲವು ತಿದ್ದುಪಡಿಗಳನ್ನು ಮಾಡುವಂತೆ ಸೂಚಿಸಲಾಗಿತ್ತು. ಸೆನ್ಸಾರ್ ಬೋರ್ಡ್ ಸೂಚನೆ ಮೇರೆಗೆ ಬದಲಾವಣೆಗಳನ್ನು ಮಾಡಿ ಮರು ವೀಕ್ಷಣೆಗೆ ನೀಡಲಾಗಿತ್ತು. ಆದಾಗ್ಯೂ ಸೆನ್ಸಾರ್ ಮಂಡಳಿ ಚಿತ್ರಕ್ಕೆ ಪ್ರಮಾಣ ಪತ್ರ ನೀಡಲಿಲ್ಲ. ಸೆನ್ಸಾರ್ ಮಂಡಳಿ ಹಾಗೂ ಜನನಾಯಕನ್ ತಂಡದ ನಡುವೆ ಗೊಂದಲಗಳು ಶುರುವಾಗಿತ್ತು. ಈ ಸಂಬಂಧ ನಿರ್ಮಾಣ ಸಂಸ್ಥೆ ಕೆವಿಎನ್ ಪ್ರೊಡಕ್ಷನ್ ಚೆನ್ನೈ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಅಲ್ಲಿ ಸಿನಿಮಾ ಬಿಡುಗಡೆ ಮಾಡುವ ಬಗ್ಗೆ ತೀರ್ಪನ್ನು ಜನವರಿ 9ರಂದು ಮುಂದೂಡಲಾಗಿದೆ. ಯಾವಾಗ ರಿಲೀಸ್ ಆಗುತ್ತೆ ಎಂದು ನೋಡಬೇಕು. ಅಪ್ಡೇಟ್ 3, ಶ್ರೀ ಮುರಳಿ ಮತ್ತು ಶಿವರಾಜ್ ಕುಮಾರ್ ಅಭಿನಯದ ಮಫ್ತಿ ಮತ್ತು ಶಿವರಾಜ್ ಕುಮಾರ್ ಅಭಿನಯದ ಭೈರತಿ ರಣಗಲ್ ಚಿತ್ರಗಳಿಗೆ ಹೆಸರುವಾಸಿಯಾದ ನರ್ತನ್ ಕಮರ್ಷಿಯಲ್ ಎಂಟರ್ಟೈನರ್ ಚಿತ್ರಗಳಿಗೆ ತಮ್ಮನ್ನು ಪ್ರತಿಭೆ ತೋರಿಸಿದ್ದಾರೆ. ಮೂಲಗಳ ಪ್ರಕಾರ ಅವರು ಬಾಲಿವುಡ್ಗೆ ಪಾದಾರ್ಪಣೆ ಮಾಡಲು ತಯಾರಿ ನಡೆಸುತ್ತಿದ್ದಾರೆ ಎಂದು ತಿಳಿದುಬಂದಿದೆ ಮತ್ತು ಅವರು ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಅಜಯ್ ದೇವ್ಗನ್ ಅವರೊಂದಿಗೆ ಚಿತ್ರ ಮಾಡುವ ಸಾಧ್ಯತೆ ಇದೆ. ನರ್ತನ್ ಸದ್ಯ ಸ್ಕ್ರಿಪ್ಟ್ ಮೇಲೆ ಫೋಕಸ್ ಮಾಡುತ್ತಿದ್ದಾರೆ. ಅಪ್ಡೇಟ್ 4, ನಟನಾಗಿರುವ ಚಿಕ್ಕಣ್ಣ ಮತ್ತು ನಿರ್ದೇಶಕ ಹಾಗೂ ನಿರ್ಮಾಪಕ ಎಪಿ ಅರ್ಜುನ್ ಜೊತೆ ಲಕ್ಷ್ಮೀಪುತ್ರ ಎಂಬ ಸಿನಿಮಾ ಮಾಡುತ್ತಿದ್ದಾರೆ. ಸಿನಿಮಾದ ಹೀರೋಯಿನ್ ಆಗಿ ಹೊಸ ಪ್ರತಿಭೆ ವಂದಿತಾ ಅವರನ್ನು ಚಿತ್ರದ ನಾಯಕಿಯಾಗಿ ಪರಿಚಯಿಸಿದ್ದಾರೆ. ಈ ಸಿನಿಮಾದ ವಂದಿತಾ ಅವರ ಎರಡನೇ ಸಿನಿಮಾ ಆಗಿದ್ದು, ನಟ ಧ್ರುವ ಸರ್ಜಾ ಅವರ ಕೆಡಿ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದರು. ಲಕ್ಷ್ಮೀಪುತ್ರ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ತನ್ನನ್ನು ತಾನು ಹೇಗೆ ನಿರೂಪಿಸಿಕೊಳ್ಳುತ್ತಾರೆ ಎಂಬುದನ್ನು ನೋಡಬೇಕಿದೆ. ಎಪಿ ಅರ್ಜುನ್ ಫಿಲ್ಮ್ ಬ್ಯಾನರ್ ಅಡಿಯಲ್ಲಿ ನಿರ್ಮಿಸಲಾದ ಲಕ್ಷ್ಮೀಪುತ್ರ ಚಿತ್ರವನ್ನು ವಿಜಯ್ ಸ್ವಾಮಿ ನಿರ್ದೇಶಿಸಿದ್ದಾರೆ. ಸಿನಿಮಾದ ಶೂಟಿಂಗ್ ಮುಗಿದಿದ್ದು ರಿಲೀಸ್ಗೆ ಕಾಯುತ್ತಿದೆ. Teaser, trailer and song release. Parashakti ಸಿನಿಮಾದ trailer ರಿಲೀಸ್ ಆಗಿದೆ. ಸಿನಿಮಾದ ಕಥೆ ಸಾಮಾಜಿಕ ರಾಜಕೀಯ ಹಿನ್ನೆಲೆ ಹೊಂದಿದ್ದು 1960ರ ಕಾಲಘಟ್ಟದ ಘಟನೆಗಳ ಆಧಾರವಾಗಿ ಇಟ್ಟುಕೊಂಡು ಸಿನಿಮಾ ಮಾಡಲಾಗಿದೆ. ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್, ರವಿ ಮೋಹನ್, ಅಥರ್ವ, ಶ್ರೀಲೀಲಾ ಇವರುಗಳು ನಟಿಸಿದ್ದಾರೆ. trailer ನಾರ್ಮಲ್ ಆಗಿದೆ. ಜನವರಿ 10ಕ್ಕೆ ಸಿನಿಮಾ ರಿಲೀಸ್ ಆಗಿದೆ. ಸಿನಿಮಾ ಚೆನ್ನಾಗಿದ್ರೆ ಸಪೋರ್ಟ್ ಮಾಡಿ. ಮನಶಂಕರ್ವರ್ ಪ್ರಸಾದ್ ಗುರು ಸಿನಿಮಾದ trailer ರಿಲೀಸ್ ಆಗಿದೆ. ಚಿರಂಜೀವಿ ಸರ್ಜಾ ಅವರು ತನ್ನ ಒಳ್ಳೆಯ ಕಂಬ್ಯಾಕ್ಗೋಸ್ಕರ ಕಾಯುತ್ತಿದ್ದಾರೆ. trailer ಅಷ್ಟೇನು ಚೆನ್ನಾಗಿಲ್ಲ, ಇಷ್ಟ ಆಗಿಲ್ಲ. ಸಿನಿಮಾ ಇಷ್ಟ ಆಗಬಹುದು ಅನ್ಸುತ್ತೆ. ಜನವರಿ 12ಕ್ಕೆ ಸಿನಿಮಾ ರಿಲೀಸ್ ಆಗಲಿದೆ. ಲ್ಯಾಂಡ್ ಲಾರ್ಡ್ ಸಿನಿಮಾದ ರೋಮಾಂಚಕ ಎಂಬ ಲಿರಿಕ್ ಸಾಂಗ್ ರಿಲೀಸ್ ಆಗಿದೆ. ಸಂಜಿತ್ ಹೆಗಡೆ ವಾಯ್ಸ್ ಮಾತ್ರ ಸಖತ್ತಾಗಿದೆ. ಲವ್ ಮಾಕ್ಟೇಲ್ 3 ಸಿನಿಮಾದ ನೀನೇ ನೀನೇನೇ ನನ್ನೆಲ್ಲ ಆಸೆ ಲಿರಿಕಲ್ ಸಾಂಗ್ ರಿಲೀಸ್ ಆಗಿದೆ. ನೀವು ಕೇಳಿ ಚೆನ್ನಾಗಿದೆ. ಈ ವಾರ ಕನ್ನಡದ ಟಾಕ್ಸಿಕ್ ಟೀಸರ್ ಬಿಟ್ಟರೆ ಯಾವ trailer ರಿಲೀಸ್ ಆಗಿಲ್ಲ. One liner update. Kichcha Sudeep ಅವರ ಬಹುನಿರೀಕ್ಷಿತ ಬಿಲ್ಲಾರಂಗ ಭಾಷಾ ಸಿನಿಮಾದ ಶೂಟಿಂಗ್ ಇದೇ ಫೆಬ್ರವರಿ ತಿಂಗಳಿನಲ್ಲಿ ಶುರುವಾಗಲಿದೆ. ಎಲ್ಲ ಅಂದುಕೊಂಡಂತೆ ಆದರೆ ಡಿಸೆಂಬರ್ ತಿಂಗಳಿನಲ್ಲಿ ಬಿಡುಗಡೆ ಮಾಡುತ್ತೇನೆ ಎಂದು ಸುದೀಪ್ ಹೇಳಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣ ಮಾಡಿರುವ ನಮ್ಮ ಕಾಂತಾರ ಚಾಪ್ಟರ್ 1 ಸಿನಿಮಾ ಈಗ ಆಸ್ಕರ್ ಸ್ಪರ್ಧೆಗೆ ನಾಮಿನೇಟ್ ಆಗಿದೆ. ನಮ್ಮ ನಿಮ್ಮ ಪ್ರೀತಿಯ ಅಪ್ಪು ಸರ್ ಅವರ ಜೀವನ ಮತ್ತು ಅವರು ಮಾಡಿರುವ ಸಮಾಜ ಸೇವೆ ಹಾಗೂ ಮಾನವೀಯ ಕಾರ್ಯಗಳನ್ನು ಶಾಲೆಯ ಮಕ್ಕಳ ಪಠ್ಯ ಪುಸ್ತಕದಲ್ಲಿ ಸೇರಿಸಲು ಕರ್ನಾಟಕದ ಪಠ್ಯ ಪುಸ್ತಕ ಸಂಘವು ಪರಿಗಣಿಸಿದೆ. ಇನ್ನು ಮುಂದೆ ಅಪ್ಪು ಅವರ ಸಾಧನೆಯನ್ನು ಪಾಠದಲ್ಲಿ ಈಗಿನ ಮಕ್ಕಳು ಓದಿ ತಿಳಿದುಕೊಳ್ಳುತ್ತಾರೆ. ಪರಾಶಕ್ತಿ ಸಿನಿಮಾದಲ್ಲಿ ಡಾಲಿ ಧನಂಜಯ್ ಅವರು ಒಳ್ಳೆಯ ಪಾತ್ರದಲ್ಲಿ ಕ್ಯಾಮಿಯೋ ಅಪಿಯರೆನ್ಸ್ ಆಗಿ ನಟಿಸಿದ್ದಾರೆ. OTT release.
Akhanda 2 Telugu streaming on Netflix, Ekam Kannada web series streaming on ZEE5, Mask Tamil streaming on ZEE5, Rani the Roller Kannada streaming on ZEE5, Udaala streaming on Prime Video. ಈ ವಾರ ರಿಲೀಸ್ ಆಗುತ್ತಿರುವ ಸಿನಿಮಾಗಳು: ಕನ್ನಡದಲ್ಲಿ ಮ್ಯಾಂಗೋ ಪಚ್ಚ, ಸೂರ್ಯ ಪವರ್ ಆಫ್ ಲವ್, ತೆಲುಗಿನಲ್ಲಿ ಭರತ ಮಹಾಸಯುಲಕ ವಿಜ್ಞಾಪತಿ, ಅನಗನಗ ಒಕರಾಜು, ನಾರಿ ನಾರ ನಂದುಮಾ ಮುರಾರಿ. ಇದಾಗಿತ್ತು ಈ ವಾರದ ಸಿನಿಮಾ ಸುದ್ದಿ. ಮುಂದಿನ ವಾರ ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ಸಿಗುತ್ತೇನೆ. See you, bye.